ಇದು ಕಸ.
ಹ್ಮ್
ಈ ಕಸನ ನಾವು ಮಿಷಿನ್ ಹಾಕಿ ವೇಸ್ಟ್ ಅಂತ ತೆಗಿತೀವಿ.
ಹ್ಮ್
ಆ ವೇಸ್ಟ್ ನ ನಾವು ಬೈಕು, ಕಾರು, ಈ J C B ಇಂಥವಕ್ಕೆಲ್ಲ ಇದನ್ನ ಕ್ಲೀನ್ ಮಾಡೋದಕ್ಕೆ ಅವ್ರು ಬಳಸ್ತಾರೆ.
J C B
ಮತ್ತೆ ಪೇಂಟರ್ ತುಂಬಾ ಡಿಮ್ಯಾಂಡ್ ಇದೆ.
ಬಳಸ್ತಾರೆ. ಡಿಮ್ಯಾಂಡ್ ಇದೆ ಇದಕ್ಕೆ,
ಇದು ಹೊರಗಡೆ ಈ ಗಾರ್ಮೆಂಟ್ಸ್ ಅಲ್ಲಿ ಅಲ್ಲಿ ಇಲ್ಲೆಲ್ಲ ಮಹಿಳೆಯರು ಆಗ್ಲಿ ಹುಡುಗರೇ ಆಗ್ಲಿ ತುಂಬಾ ಕಷ್ಟ ಬೀಳ್ತಾರೆ. ಇನ್ನೊಬ್ರು ಕೈ ಕೆಳಗಡೆ ಕೆಲಸ ಮಾಡಿ ಅವ್ರ ಹತ್ರ ಬೈಸ್ಕೊಳ್ಳೋದು ಅದು ಇದೆಲ್ಲ ಬೇಕಾಗಿಲ್ಲ. ಈ ಮಿಷಿನ್ ತಗೊಂಡ್ ಹಾಕೊಂಡು ಅವ್ರ ಮನೇಲಿ ಅವರೇ ಬಾಸ್ ತರ ಕೆಲಸ ಮಾಡ್ಕೊಂಡು ಹೋಗ್ಬೋದು.
ಅವರೇ ಬಾಸ್ತಾರೆ.
ಈ ಮನೆಯಿಂದನೇ ನೀವು ಎಲ್ಲ ಕೆಲಸ ಮುಗಿಸ್ಕೊಂಡು ನೀವು ಕುತ್ಕೊಂಡ್ರು ಒಂದ್ ದಿನಕ್ಕೆ ಇಪ್ಪತ್ ಕೆಜಿ ನೀವು ಪ್ರೊಡಕ್ಷನ್ ತೆಗಿಬೋದು. ಒಂದ್ ಕೆಜಿಗೆ ನಾವು ಐವತ್ತೈದು ರೂಪಾಯಿ ಅಂತ ಕೊಡ್ತೀವಿ. ನೀವು ಅದು ರೆಡಿ ಮಾಡಿ ಕೊಡೋದ್ರಿಂದ ನಾವು ಬೈ ಬ್ಯಾಕ್ ತೊಂಬತ್ತು ರೂಪಾಯಿಗೆ ತಗೊಳ್ತೀವಿ. ಒಂದು ಕೆಜಿಗೆ ನಿಮ್ಗೆ ಮೂವತ್ತೈದು ರೂಪಾಯಿ ಸಿಗುತ್ತೆ. ಇಪ್ಪತ್ ಕೆಜಿಗೆ ಏಳ್ನೂರ ಐವತ್ತರಿಂದ ಸಾವಿರ ರೂಪಾಯಿವರೆಗೂ ನೀವು ಮನೆಯಿಂದನೇ ಸಂಪಾದನೆ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅಗ್ರಿಮೆಂಟ್ ಹಾಕಿ ನಾವು ಐದು ವರ್ಷ ನಿಮ್ಗೆ ಬೈ ಬ್ಯಾಕ್ ತಗೊಳ್ತೀವಿ ಅಂತ ಮೆಟೀರಿಯಲ್ಸ್ಗೂ ಮತ್ತೆ ಮಿಷಿನ್ ವಾರಂಟಿಗೂ ಬೈ ಬ್ಯಾಕ್ಗೂ ಅಗ್ರಿಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ ಕೊಡ್ತೀವಿ.
ಹ್ಮ್ ಓಕೆ
ನೀವು ಆರಾಮಾಗಿ ನಮ್ಗೆ ಬೈ ಬ್ಯಾಕ್ ಕೊಡ್ಬೋದು. ಸ್ವಲ್ಪ ಪ್ರಾಫಿಟ್ ನಾನು ತೆಗಿಬೇಕು, ನಾನು ಇನ್ನೂ ಸ್ವಲ್ಪ ಪ್ರಾಫಿಟ್ ನೋಡ್ಬೇಕು, ಸಂಪಾದನೆ ತೆಗಿಬೇಕು, ನಾನು ಸ್ವಲ್ಪ ಹೊರಗಡೆ ಹೋಗಿ ಮಾರ್ಕೆಟಿಂಗ್ ಮಾಡ್ಕೊಳ್ತೀನಿ, ನನ್ಗೆ ಕೆಪಾಸಿಟಿ ಇದೆ ಅಂತ ಹೇಳಿದ್ರೆ ನೀವು ಹೊರಗಡೆ ಮಾರ್ಕೆಟಿಂಗ್ ಮಾಡ್ಕೊಂಡು ಇನ್ನೂ ಸ್ವಲ್ಪ ಪ್ರಾಫಿಟ್ ತೆಗಿ.
ಹ್ಮ್ ಸೊ ವೀಕ್ಷಕರಿಗೆ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತೊಂದು ಒಳ್ಳೆ ಬಿಸ್ನೆಸ್ ಬಗ್ಗೆ ಏನಂತಂದ್ರೆ ಪ್ರತಿಯೊಬ್ಬರಿಗೆ ಅನುಕೂಲ ಆಗುವಂತದಂದ್ರೆ cotton banian waste making machine ಅಂತ ಹೇಳಿ. ಸೊ ಈ ತರ ಏನಂತಂದ್ರೆ ಒಂದು ಕಾಟನ್ ಬನಿಯನ್ಸ್ ಗಳು ಏನು ಕೊಡ್ತಾರೆ ನಿಮ್ಗೆ, ಕಂಪನಿ ಕೊಡ್ತಾರೆ. ಸೊ ಈ ತರ ಏನಂತಂದ್ರೆ ಸೊ ವೇಸ್ಟ್ ನೀವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಕೋಬಹುದು. ಇವೆಲ್ಲ ಏನಂತಂದ್ರೆ ಈ ಬೈಕ್, ಕಾರು ಶೋರೂಮ್ ಅಲ್ಲಿ ಇರುತ್ತಲ್ಲ, ಸೊ ಕ್ಲೀನಿಂಗ್ ಗೋಸ್ಕರ ಬಳಸ್ತಾ ಇರ್ತಾರೆ. ಕಸದಿಂದಾನೇ ದುಡ್ಡು ಮಾಡುವಂತದ್ದು, ಅಂದ್ರೆ ಈ ವೇಸ್ಟ್ ಏನಿರುತ್ತೆ ಇದರಿಂದಾನೇ ದುಡ್ಡು ಮಾಡುವಂತದ್ದು. ಸೊ ಈ ಮಷಿನ್ ಫಸ್ಟ್ ಟೈಮ್ ಏನಂತಂದ್ರೆ ಲಾಂಚ್ ಮಾಡ್ತಿದ್ದಾರೆ. ನಮೀಗ ಕಸದಿಂದಾನೇ ದುಡ್ಡು ಅಂತ ಕೇಳಿದ್ರಿ, ಏನ್ ಮೇಡಮ್ ಯಾವ ತರ? ಈಗ ಮಹಿಳೆಯರು ಇದ್ದಾರೆ ನಿಮ್ ತರ ಅಲ್ವಾ, ತುಂಬಾ ಜನ ಹೌಸ್ ವೈಫ್ ಇರ್ತಾರೆ, ರಿಟೈರ್ಡ್ ಎಂಪ್ಲಾಯ್ ಇರ್ತಾರೆ, ಏಜ್ ಆದವ್ರು ಇರ್ತಾರೆ, ಅಮ್ಮಂದಿರು ಇರ್ತಾರೆ, ವಿಕಲಚೇತನರು ಇರ್ತಾರೆ.
ಹೌದು. ಹ್ಮ್
ಸೊ ಅವರೆಲ್ಲ ಈ ಮಷಿನ್ ಇಂದ, ವೇಸ್ಟ್ ಕಾಟನ್ ಬನಿಯನ್ ಮಷಿನ್ ಇಂದ ಯಾವ ತರ ದುಡಿಮೆ ಮಾಡ್ಕೋಬಹುದು?
ಸರ್, ಈ ಈ ಬಟ್ಟೆನೆಲ್ಲ ನಾವು ಕಂಪ್ನಿಯಿಂದಾನೇ ನಿಮ್ಗೆ ಕೊಡ್ತೀವಿ. ಈ ಬಟ್ ಹೌದು, ನಾವೇ ಕೊಡ್ತೀವಿ.
ಓಕೆ, ನೀವೇ ಕೊಡ್ತೀರಿ?
ಈ ರಾ ಮೆಟೀರಿಯಲ್ಸ್ ಕಂಪ್ನಿಯಿಂದಾನೇ ನಿಮ್ಗೆ ಸಿಗುತ್ತೆ.
ಓಕೆ
ನೀವೇ ನೋಡ್ಬೋದು, ಫಸ್ಟ್ ಕ್ವಾಲಿಟಿ ಇದು cotton banian waste, cotton banian cloth.
okay Okay
ಇದು ಡೈರೆಕ್ಟ್ ಗಾರ್ಮೆಂಟ್ಸ್ ಇಂದ ನಮಗೆ ಈ ತರ ಕಟಿಂಗ್ ಆಗಿ ಬರುತ್ತೆ. ನಾವು ಯಾವುದೇ ತರ ಕಟಿಂಗ್ ಮಾಡೋದಿಲ್ಲ, ಡೈರೆಕ್ಟ್ ಗಾರ್ಮೆಂಟ್ಸ್ ಇಂದಾನೇ ಇದು.
ಹ್ಮ್ ಹ್ಮ್ ಇಲ್ಲೆಲ್ಲ ಇದೆ ಅಲ್ವಾ ಅಲ್ವಾ ಪ್ಯಾಕಿಂಗ್ ಈ ತರ.
ಹೌದು, ಈ ಬಂಡಲ್ಸ್ ಎಲ್ಲ ಅದೇನೆ.
ಓಕೆ, ಹಾ ಹಾ. ಸೊ ಇದನ್ನ ಯಾವ ತರ ಮಷೀನ್ ಅಲ್ಲಿ ಈ ತರ ಮಾಡಿ ಕೊಡ್ಬೇಕಾ?
ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಇದು ಕಸ.
ಹ್ಮ್
ಈ ಕಸನ ನಾವು ಮಿಷಿನ್ ಹಾಕಿ ವೇಸ್ಟ್ ಅಂತ ತೆಗಿತೀವಿ.
ಹ್ಮ್
ಆ ವೇಸ್ಟ್ ನ ನಾವು ಹೊರಗಡೆಗೆ ಈ ತರ ಮಾಡ್ತೀವಿ. ಈ ತರ ಇದನ್ನ ಮಾಡಿ ಹೊರಗಡೆಗೆ ಮೆಕ್ಯಾನಿಕಲ್ ಅವ್ರಿಗೆಲ್ಲ ಸಪ್ಲೈ ಕೊಟ್ರೆ ಅವ್ರಿಗೆ ಇದನ್ನ ಕ್ಲೀನಿಂಗ್ ಮಾಡಿ ಬಿಸಾಕಕ್ಕೆ ಮಾತ್ರ ಅದನ್ನ ಅವ್ರು ಯೂಸ್ ಮಾಡ್ತಾರೆ.
ಓಕೆ, ಅಂದ್ರೆ ಅವ್ರು ಯಾವ್ದೇ Bike, car, J C B
bike, car, ಈ J C B ಇಂಥವಕ್ಕೆಲ್ಲ ಇದನ್ನ ಕ್ಲೀನ್ ಮಾಡೋದಕ್ಕೆ ಅವ್ರು ಬಳಸ್ತಾರೆ. ಮತ್ತೆ ಪೇಂಟರ್ ತುಂಬಾ ಡಿಮ್ಯಾಂಡ್ ಇದೆ.
ಬಳಸ್ತಾರೆ. ಡಿಮ್ಯಾಂಡ್ ಇದೆ ಇದಕ್ಕೆ.
ಈ ಪೇಂಟರ್ಸ್ ಕೂಡ ಪೇಂಟಿಂಗ್ ಮಾಡಾದ್ಮೇಲೆ ಇದನ್ನ ಒರ್ಸೋದಕ್ಕೆ ಯೂಸ್ ಮಾಡ್ತಾರೆ, ಮತ್ತೆ ಕಾರ್ಗೆ ಪಾಲಿಶ್ ಮಾಡೋದಕ್ಕೆಲ್ಲ ಯೂಸ್ ಮಾಡ್ತಾರೆ.
ಓಕೆ,
ಇವಾಗ ನೀವೇ ನೋಡ್ಬೋದು, ಹೊರಗಡೆ ಈ ಗಾರ್ಮೆಂಟ್ಸ್ ಅಲ್ಲಿ ಅಲ್ಲಿ ಇಲ್ಲೆಲ್ಲ ಮಹಿಳೆಯರು ಆಗ್ಲಿ ಹುಡುಗರೇ ಆಗ್ಲಿ ತುಂಬಾ ಕಷ್ಟ ಬೀಳ್ತಾರೆ. ಇನ್ನೊಬ್ರು ಕೈ ಕೆಳಗಡೆ ಕೆಲಸ ಮಾಡಿ ಅವ್ರ ಹತ್ರ ಬೈಸ್ಕೊಳ್ಳೋದು ಅದು ಇದೆಲ್ಲ ಬೇಕಾಗಿಲ್ಲ. ಈ ಮಿಷಿನ್ ತಗೊಂಡ್ ಹಾಕೊಂಡು ಅವ್ರ ಮನೇಲಿ ಅವರೇ ಬಾಸ್ ತರ ಕೆಲಸ ಮಾಡ್ಕೊಂಡು ಹೋಗ್ಬೋದು.
ಅವರೇ ಬಾಸ್ತಾರೆ
ಈಗ ಈ ಮಿಷಿನ್ ಬಂದು ಕೆಪಾಸಿಟಿ ಬಂದು ನಲ್ವತ್ತೈದು ಕೆಜಿ ಇದೆ.
ಹಂಡ್ರೆಡ್ ಪರ್ಸೆಂಟ್. ಹಾ ಹಾ
ಬೇಡ, ಹತ್ತು ಕೆಜಿ ಮಾಡ್ಲಿ, ನಾವು ಬೈ ಬ್ಯಾಕ್ ನಾವೇ ತಗೊಳ್ತೀವಿ, ಅಗ್ರಿಮೆಂಟ್ ಎಲ್ಲ ಹಾಕೊಡ್ತೀವಿ. ಒಂದ್ ಕೆಜಿಗೆ ಐವತ್ತೈದು ರೂಪಾಯಿ ಅಂತ ರಾ ಮೆಟೀರಿಯಲ್ಸ್ ನಾವು ಕೊಡ್ತೀವಿ, ನೀವು ಬೈ ಬ್ಯಾಕ್ ಕೊಟ್ರೆ ನಾವು ತೊಂಬತ್ತು ರೂಪಾಯಿಗೆ ತಗೊಳ್ತೀವಿ. ಅಲ್ಲಿಗೆ ನಿಮ್ಗೆ ಒಂದ್ ಕೆಜಿಗೆ ಮೂವತ್ತೈದು ರೂಪಾಯಿ ಪ್ರಾಫಿಟ್ ಸಿಗುತ್ತೆ ಸರ್. ಈ ಮಿಷಿನ್ ಅಲ್ಲಿ ಒಂದ್ ದಿನಕ್ಕೆ ಎಂಟರಿಂದ ಹತ್ತು ಅವರ್ ಕೆಲಸ ಮಾಡ್ಬೋದು. ಮಿಷನ್ ಕೆಪಾಸಿಟಿ ಬಂದು ನಲ್ವತ್ತರಿಂದ ನಲವತ್ತೈದು ಕೆಜಿ ವರೆಗೂ ಇದೆ. ಈ ತರ ಬಟ್ಟೆ ನೀವು ಸಿಂಗಲ್ ಸಿಂಗಲ್ ಬಟ್ಟೆ ಒಂದೊಂದೇ ಕೊಡ್ತಾ ಹೋದ್ರೆ ಈ ತರ Finishing output ಬರುತ್ತೆ.
Output. Okay ಓಕೆ waste.
ಇದು ಬಂದು ಅದೇ ನಾನು ಹೇಳಿದ್ನಲ್ಲ, ಆಯಿಲ್ ಗ್ರೀಸ್ ಎಲ್ಲ ಕ್ಲೀನ್ ಮಾಡೋದಕ್ಕೆ ಮೆಕ್ಯಾನಿಕ್ ಬಳಸ್ತಾರೆ.
ಹಾ ಓಕೆ
ಮತ್ತೆ ಮಿಷಿನ್ ಅಲ್ಲಿ ಬಂದು ನಲ್ವತ್ತರಿಂದ ನಲವತ್ತೈದು ಕೆಜಿ ಪ್ರೊಡಕ್ಷನ್ ತೆಗಿಬಹುದು. ಆದ್ರೆ ನೀವು ಆರಾಮಾಗಿ ಮನೆಯಿಂದನೇ ನೀವು ಎಲ್ಲ ಕೆಲಸ ಮುಗಿಸ್ಕೊಂಡು ನೀವು ಕುತ್ಕೊಂಡ್ರು ಒಂದ್ ದಿನಕ್ಕೆ ಇಪ್ಪತ್ತು ಕೆಜಿ ನೀವು ಪ್ರೊಡಕ್ಷನ್ ತೆಗಿಬಹುದು. ಒಂದ್ ಕೆಜಿಗೆ ನಾವು ಐವತ್ತೈದು ರೂಪಾಯಿ ಅಂತ ಕೊಡ್ತೀವಿ. ನೀವು ಅದು ರೆಡಿ ಮಾಡಿ ಕೊಡೋದ್ರಿಂದ ನಾವು ಬೈ ಬ್ಯಾಕ್ ತೊಂಬತ್ತು ರೂಪಾಯಿಗೆ ತಗೊಳ್ತೀವಿ. ಒಂದು ಕೆಜಿಗೆ ನಿಮ್ಗೆ ಮೂವತ್ತೈದು ರೂಪಾಯಿ ಸಿಗುತ್ತೆ. ಇಪ್ಪತ್ತು ಕೆಜಿಗೆ ಏಳ್ನೂರ ಐವತ್ತರಿಂದ ಸಾವಿರ ರೂಪಾಯಿವರೆಗೂ ನೀವು ಮನೆಯಿಂದನೇ ಸಂಪಾದನೆ ಮಾಡ್ಬೋದು. ಯಾರ ಹತ್ರನೂ ಕೈ ಕೆಳಗಡೆ ನೀವು ಕೆಲಸ ಮಾಡ್ದಂಗೆ ಇರಲ್ಲ.
ಓಕೆ
ನೀವೇ ಮಿಷಿನ ಇನ್ವೆಸ್ಟ್ಮೆಂಟ್ ಮಾಡಿ ತಗೊಂಡ್ರೆ ಮನೇಲಿ ನಿಮಗೆ ನೀವೇ ಬಾಸ್ ಆಗ್ತೀರಾ. ನಿಮ್ ಇಷ್ಟ, ಇವತ್ ಕೆಲಸ ಮಾಡ್ಬೋದು, ನಾಳೆ ನಿಮ್ಗೆ ಆ ಬೇಡ ಅಂದ್ರೂ ಬಿಡ್ಬೋದು.
ಬೇಡ ಅಂದ್ರೆ ಬಿಡ್ಬೋದು. ಓಕೆ ಓಕೆ ಮೇಡಮ್, ಈಗ ಆಯ್ತು, ಈ ಮಷಿನ್ ಹೆಂಗ್ ಆಪರೇಟ್ ಮಾಡ್ಬೋದು, ಏನಿದೆ ಒಂದು ಡೆಮೋ ತೋರಿಸ್ಕೊಡ್ತಾರೆ ಅಲ್ಲ ಮೇಡಮ್? ಸಿಂಗಲ್ ಫೇಸ್ ಮನೆ ಕರೆಂಟ್ ನಡೀತಲ್ಲ?
ಖಂಡಿತವಾಗ್ಲೂ ತೋರಿಸ್ತಾರೆ. ಹೌದು, single phase half H P ಮೋಟ್ರೆ ಕೊಟ್ಟಿರೋದು ನಾವು. ಮನೆ ಕರೆಂಟ್ ಅಲ್ಲಿ ನೀವು ಹಾಕೊಂಡ್ ಮಾಡ್ಬೋದು.
ಓಕೆ,
ಇದಕ್ಕೆ ಅಂತ ಒಂದು ಇದಕ್ ಇದಕ್ಕೆ ಅಂತ ನೀವು ಒಂದು ಕರೆಂಟ್ ಫೆಸಿಲಿಟಿ ಎಲ್ಲ ಮಾಡ್ಬೇಕು, ಇಲ್ಲ ಅಂಗಡಿ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ.
ಏನು ತಗೊಳ್ಳೋದು ಅವಶ್ಯಕತೆ ಇಲ್ಲ ಕರೆಂಟ್.
ನೋಡಿ, ಈ ತರ ಬಟ್ಟೆ ಬರುತ್ತಲ್ಲ, ನಾನು ತೋರಿಸಿದ್ದೆ ನಿಮ್ಗೆ ಆಲ್ರೆಡಿ.
ಹ್ಮ್ ಹ್ಮ್ ಹ್ಮ್
ಇದು ಮಿಷಿನ್ ಈ ತರ ಆನ್ ಮಾಡ್ಕೊಂಡು ಲೈಟ್ ಕೊಟ್ಟಿದೀವಿ, ಆನ್ ಅಂಡ್ ಆಫ್.
ಓಕೆ
ಬೇಕಂದ್ರೆ ಬೆಳಕಿದ್ರೆ ನೀವು ಲೈಟ್ ಬೇಕಾಗಿರಲ್ಲ, ಬೆಳಕಿಲ್ಲ ಕಡಿಮೆ ಇದೆ ಅಂತಂದ್ರೆ ಲೈಟ್ ಆಫ್ ಮಾಡಿನೇ ನೀವು ಮಾಡ್ಕೋಬಹುದು.
ಹಾ ಓಕೆ, ಒಂದೊಂದೇ ಕೊಡ್ಬೇಕಾ?
ಒಂದೊಂದೇ ಬಟ್ಟೆ ಈ ತರ ಕೊಡ್ತಾ ಹೋದ್ರೆ. ಹೌದು,
ಕೈ ಏನ್ ಒಳಗಡೆ ಏನ್ ಹೇಳ್ಕೊಳ್ಳಲ್ವಾ?
ಇಲ್ಲ ಸರ್, ಕೈಯೆಲ್ಲ ಒಳಗಡೆ ಏನು ಹೋಗಲ್ಲ, ಆರಾಮಾಗಿ ಮಾಡ್ಬೋದು.
ಏನಾಗಲ್ಲ? ಸೇಫ್ಟಿ ಅಲ್ವಾ? ಸೇಫ್ಟಿ ಅಲ್ಲ.
ತುಂಬಾ ಸೇಫ್ಟಿ ಇದೆ, ತುಂಬಾ ಸೇಫ್ಟಿ ಕೊಟ್ಟೆ ನಾವು ಅಪ್ಗ್ರೇಡ್ ಮಾಡಿದೀವಿ ಮಿಷಿನ್.
ಓಕೆ ಓಕೆ ಮೇಡಮ್, ಈಗ ಈ ತರ ಕೊಡೋ ಕೊಡ್ತೇವಲ್ವಾ, ಇದೆಲ್ಲ ಟ್ರೈನಿಂಗ್ ಇರುತ್ತಲ್ವಾ ಅವ್ರಿಗೆಲ್ಲ?
ಖಂಡಿತವಾಗ್ಲೂ ಟ್ರೈನಿಂಗ್ ಇರುತ್ತೆ. ಯಾವ್ದೇ ತರ ತುಂಬಾ ಟ್ರೈನಿಂಗ್ ತಗೋಬೇಕು ಅಂತೆಲ್ಲ ಏನು ಇಲ್ಲ. ನಾವು ಸಿಂಪಲ್ ಆಗಿ ನಾವು ನೀವು ಕಂಪ್ನಿಗೆ ಬರ್ತೀರಲ್ಲ ಡೆಮೋ ನೋಡ್ಬೇಕು ಅಂತ, ನಾವು ತೋರ್ಸ್ಕೊಟ್ಟಾಗ್ಲೇ ನಿಮ್ಗೆ ಅದು ಮೈಂಡ್ ಅಲ್ಲಿ ಬಂದ್ಬಿಡುತ್ತೆ, ಆರಾಮಾಗಿ ನೀವು ಮಾಡ್ಕೋಬಹುದು.
ಇಷ್ಟೇ ಸಿಂಪಲ್ ಹಿಡಿತಾ ಹೋಗ್ಬೇಕು. ಓಕೆ, ಏನ್ ತೊಂದ್ರೆ ಇಲ್ಲ ಅಲ್ವಾ? ಏನ್ ನೋಡಿ, ಆ ಬನಿಯನ್ ವೇಸ್ಟ್ ಇದೆ, ವೇಸ್ಟ್ ಇಂದಾನೇ ಕಸದಿಂದಾನೇ ದುಡ್ಡು ಅಲ್ವಾ?
ಹ್ಮ್ ಹೌದು.
ಸೊ ಈ ತರ ಎಲ್ಲ ಔಟ್ಪುಟ್ ಬರುತ್ತಲ್ವಾ ಆಮೇಲೆ? ಓಕೆ, ಲೈಟ್ ಬೇಕಾದ್ರೆ ಹಾಕೋಬಹುದು.
ಹಾ ನೋಡಿ ಸರ್, ನೀವೇ ದಾರ ಚೆನ್ನಾಗಿ ಬರ್ತಾ ಇದೆ ಅಂತ.
ಓಹೋ ಓಕೆ, ಇಲ್ಲಿ ಬರ್ತಾ ಇದೆ ಅಲ್ವಾ?
ಇಲ್ಲಿ ಇಡ್ತಾ ಇದೀನಿ,
ಓಕೆ, ಬನಿಯನ್ ಇಡ್ತಾ ಇದೀರಾ, ವೇಸ್ಟ್ ಬರ್ತಾ ಇದೆ.
ಇಲ್ಲಿ ದಾರ ವೇಸ್ಟ್ ದಾರ ಬರ್ತಾ ಇದೆ.
ಓಕೆ
ತುಂಬಾ ಸುಲಭನೇ. ಇಲ್ಲಿ ನಿಮ್ಗೆ ಮಿಷಿನ್ ಅಲ್ಲಿ ಬಟ್ಟೆ ಕೊಡ್ತಾ ಇದ್ರು ಕೈ ಎಲ್ಲ ಒಳಗಡೆ ಏನು ಹೋಗಲ್ಲ, ನಿಮ್ಗೆ ಯಾವ್ದೇ ತರ ಮಿಷಿನ್ ಇಂದ ತೊಂದ್ರೆನೂ ಇರೋದಿಲ್ಲ.
ಓಕೆ ಓಕೆ, ಈಸಿಯಾಗಿ ಆರಾಮ್, ಇಷ್ಟೇ ಅಲ್ವಾ? ಸಿಂಪಲ್ ಅಲ್ವಾ?
ಹೌದು, ಸಿಂಪಲ್. ಸುಮ್ನೆ ನೀವು ಇಟ್ಕೋಬೇಕು ಅಷ್ಟೇ, ನೀವು ತಳ್ಳೋದು ಇಲ್ಲ, ಅದೇ ಎಳ್ಕೊಳ್ತಾ ಇರುತ್ತೆ.
ಏನ್ ದೊಡ್ಡ ಇದೆ, ತಾನೇ ಹೇಳ್ಕೊಳ್ಳುತ್ತೆ ಅಲ್ವಾ? ರೋಲ್ ಆಗುತ್ತೆ ತಾನೇ,
ನೀವು ಬಟ್ಟೆನ ಸ್ವಲ್ಪ ಟೈಟ್ ಆಗಿ ಇಟ್ಕೋಬೇಕು ಅಷ್ಟೇನೆ. ಒಂದು ಟೈಲರ್ ಮಿಷಿನ್ ಅಲ್ಲಿ ಕೆಲಸ ಮಾಡ್ದಂಗ್ ಇರುತ್ತೆ.
ಅಷ್ಟೇ ಟೈಲರ್ ಮಿಷಿನ್ ಅಲ್ಲಿ.
ಹೌದು.
ಸೊ ಮೇಡಮ್, ಯಾವ ತರ ಬಂದಿದೆ ಔಟ್ಪುಟ್?
ಈಗ ನಾನ್ ನಿಮ್ಗೆ ಬಟ್ಟೆ ಹಾಕಿ ದಾರ ಯಾವ ಯಾವ ತರ ಬರುತ್ತೆ ಫಿನಿಶಿಂಗ್ ಅನ್ನೋದು ನಾನ್ ನಿಮ್ಗೆ ತೋರಿಸ್ಕೊಟ್ಟೆ.
ಓಕೆ,
ಈಗ ನಾನ್ ಮಾಡಿರೋದು ಇನ್ಪುಟ್ ಯಾವ ತರ ಫಿನಿಶಿಂಗ್ ಬಂದಿದೆ ಅನ್ನೋದು ತೋರಿಸ್ತೀನಿ.
ಔಟ್ಪುಟ್ ಯಾವ ತರ ಬಂದಿದೆ ಅಂತ. ಓಕೆ, ಹೋ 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 ಈ ತರ
ಔಟ್ಪುಟ್ ನೋಡಿ, ಈ ಮಿಷಿನ್ ಅಲ್ಲಿ ಮಾಡಾದ್ಮೇಲೆ ಇದ್ರಲ್ಲಿ ಸ್ವಲ್ಪ ಧೂಳ್ ಬರುತ್ತೆ.
ಡಸ್ಟ್ ಡಸ್ಟ್ ಸ್ವಲ್ಪ
ಯಾವುದೇ ನೀವು ಕೆಲಸ ಮಾಡಿದ್ರು ಮಿಷಿನ್ ಅಲ್ಲಿ ಅಂತ ನೀವು ಮಾಡಾದ್ಮೇಲೆ ಅದ್ರಲ್ಲಿ ಸ್ವಲ್ಪ ಧೂಳ್ ಬಂದೇ ಬರುತ್ತೆ.
ಹ್ಮ್
ಅದೇ ತರನೇ ಇದ್ರಲ್ಲೂ ಬರುತ್ತೆ.
ಈ ತರ ಎಲ್ಲ ಇದ್ ಮಾಡ್ಕೋಬೇಕಾ?
ಇದನ್ನ ಈ ತರ ಕ್ಲೀನ್ ಮಾಡ್ಕೊಂಡು ನೀವು ನಮ್ಗೆ ಕಳ್ಸ್ಕೊಡ್ಬೇಕಾಗುತ್ತೆ.
ಹ್ಮ್ ಹ್ಮ್ ಇಷ್ಟೇ ಪ್ಯಾಕಿಂಗ್ ಮಾಡ್ಕೊಂಡಲ್ವಾ?
ಹೌದು. ಹ್ಮ್ ನೀವೇ ಹೊರಗಡೆ ಏನಾದ್ರು ಸೇಲ್ ಮಾಡೋದಾದ್ರೂ ಇದನ್ನ ಈ ತರ ಕ್ಲೀನ್ ಮಾಡಿನೇ ನೀವು ಕೊಡ್ಬೇಕಾಗತ್ತೆ.
ಹೋ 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 ಓಕೆ. ಸೊ ಈ ವೇಸ್ಟ್ ಬನಿಯನಿಂದ ಸೊ ಈ ತರ ಇದ್ ಮಾಡ್ಕೊಂಡು ವೇಸ್ಟ್ ತಕೊಂಡ್ಬಿಟ್ರೆ ಮುಗ್ದೈತಲ್ವಾ?
ಹೌದು, ನೋಡಿ ತುಂಬಾ ಚೆನ್ನಾಗ್ ಬಂದಿದೆ.
ಕಾಟನ್ ಬನಿಯನಿಂದ ಈ ತರ ವೇಸ್ಟ್ ತಕೊಂಡ್ಬಿಟ್ರೆ ಕಸದಿಂದಾನೆ ಕಸದಿಂದಾನೇ ದುಡ್ಡು.
ಫಸ್ಟ್ ಕ್ವಾಲಿಟಿ ಸರ್ ಇದು. ನಮ್ಮ ಹತ್ರ ಬಟ್ಟೆ ಬಂದು ಪ್ಯೂರ್ ಕಾಟನ್ ಕಾಟನ್ ಕ್ಲಾತೆ ಬರುತ್ತೆ.
ಫಸ್ಟ್ ಕ್ವಾಲಿಟಿ ಅಲ್ವಾ? ಹಾ ಓಕೆ
ಸೊ ಅದು ನೀವು ಮಿಷಿನ್ ಅಲ್ಲಿ ಕೊಟ್ಟಾಗ ಈ ತರ ಫಸ್ಟ್ ಕ್ವಾಲಿಟಿಯಲ್ಲೇ ವೇಸ್ಟ್ ಬರುತ್ತೆ.
ಸರ್ ನಮಸ್ಕಾರ ಸರ್, ಈಗ ಮಷಿನ್ ಮೆಕ್ಯಾನಿಸಮ್ ಬಗ್ಗೆ ಎಲ್ಲ ತಿಳಿಸ್ಕೊಡಿ ಸರ್, ಯಾವ ತರ ಅಂತ ಎಲ್ಲ.
ನಮಸ್ಕಾರ ಸರ್. ಸರ್, ಈ ಮಿಷಿನಲ್ಲಿ ಮೆಕ್ಯಾನಿಸಮ್ ಬರಲ್ಲ ಸರ್.
ಹಾ
ಹಂಡ್ರೆಡ್ ಪರ್ಸೆಂಟ್ ಮೆಕ್ಯಾನಿ ಮೆಕ್ಯಾನಿಸಮ್ ಬರಲ್ಲ.
ಹಾ ಹಾ
ಯಾಕಂದ್ರೆ ಅಷ್ಟು ಅಪ್ಗ್ರೇಡ್ ಮಾಡಿದೀವಿ.
ಓಕೆ.
ಒಂದು ವರ್ಷದಿಂದ ಟೆಸ್ಟಿಂಗ್ ಅಲ್ಲಿ ಇದ್ದು ಇವಾಗ ಸಕ್ಸಸ್ ಆಗಿ ಲಾಂಚ್ ಮಾಡ್ತಾ ಇದೀವಿ ಈ ಮಿಷಿನ್.
ಹೋ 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 ಹೋ
ಏನಾದ್ರೂ ಮೆಕ್ಯಾನಿಸಮ್ ಬಂದ್ರೆ ನಮ್ಮ ಹತ್ರನೇ ಎಕ್ಸ್ಪರ್ಟ್ ಎಲ್ಲ ಇದ್ದಾರೆ, ನಾವೇ ಆಲ್ ಓವರ್ ಕರ್ನಾಟಕ ಕಳ್ಸ್ಕೊಡ್ತೀವಿ.
ಓಕೆ,
ರಿಪೇರ್ ಆದ್ರೆ ಅದೇ ರಿಪೇರ್ ಬರಲ್ಲ, ಏನು ಬರಲ್ಲ.
ಏನು ಬರಲ್ಲಲ್ವಾ? ಸೊ ಮಹಿಳೆಯರಾಗಿರ್ಬೋದು, ಯುವಕರು ಯಾರು ಬೇಕಾದ್ರೂ ಮಾಡ್ಬೋದು, ಏನ್ ತೊಂದರೆ ಇಲ್ಲ, ಈಸಿಯಾಗಿ.
ನೈಂಟಿ ಪರ್ಸೆಂಟ್ ಯಾ ಯಾರು ಬೇಕಾದ್ರೂ ಆರಾಮಾಗಿ ಮಾಡ್ಬೋದು ಸರ್.
ಹಾ ಹಾ ಹಾ
ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ. ಯಾಕಂದ್ರೆ ಒಂದು ನೈಂಟಿ ಪರ್ಸೆಂಟ್ ಮೆಕ್ಯಾನಿಸಮ್ ಬರಲ್ಲ ಅಂತ ಹೇಳ್ತೀನಿ, ಟೆನ್ ಪರ್ಸೆಂಟ್ ಬರ್ಬೋದು.
ಹಾ
ಅದು ಲೇಡೀಸೇ ಮಾಡ್ಕೋಬಹುದು ಆರಾಮಾಗಿ. ಆ ತರ ಮಾಡಿದೀವಿ ಮಿಷಿನ್.
ಏನ್ ತೊಂದರೆ ಇಲ್ಲ. ಓಕೆ ಸರ್, ಈಗ ಸುಮಾರು ಜನ ಅಂತಿರ್ತಾರೆ ಸರ್, ಈ ತರ ಎಲ್ಲ ನಾವು ವೇಸ್ಟ್ ತೆಗ್ದಿವಿ ಅಲ್ವಾ, ಬನಿಯಾನಿಂದ ಈ ತರ ವೇಸ್ಟ್ ಎಲ್ಲ ತೆಗ್ದಿದೀವಿ, ಸುಮ್ಮನೆ ಅಂತಾರೆ ಸರ್ ಇವೆಲ್ಲ ಬೈಬ್ಯಾಕ್ ತಗೊಳಲ್ಲ ಅಂತಿರ್ತಾರೆ.
ಹಾ
ಏನಂತ ಹೇಳ್ತಾರೆ ಸರ್ ಅವ್ರಿಗೆಲ್ಲ?
ಇಲ್ಲ ಸರ್, ಆ ತರ ಕಂಪನಿ ಸುಮಾರು ಇದೆ, ಸುಮಾರು ಕಂಪನಿ ಎಲ್ಲ ಇದೆ.
ಹಾ ಓಕೆ.
ಅವ್ರು ಮಾಡ್ತಾರ ಬಿಡ್ತಾರಂತ ಅವ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ.
ಹ್ಮ್
ನಾವು ಬಂದು ಹಂಡ್ರೆಡ್ ಪರ್ಸೆಂಟ್ ಬೈಬ್ಯಾಕ್ ತಗೊಳ್ತೀವಿ, ಅಗ್ರಿಮೆಂಟ್ ಹಾಕ್ತೀವಿ.
ಹ್ಮ್ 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 ಹ್ಮ್
ಐದು ವರ್ಷ ಅಗ್ರಿಮೆಂಟ್ ಹಾಕ್ಬಿಟ್ಟು ನಾವೇ ತಗೊಳ್ತೀವಿ. ಆನ್ಲೈನ್ ಪೇಮೆಂಟ್ ನಮಗೆ ಡೆಲಿವರಿ ಆದ ತಕ್ಷಣ ಆನ್ಲೈನ್ ಪೇಮೆಂಟ್ ಇಮಿಡಿಯೇಟ್ ಮಾಡ್ಬಿಡ್ತೀವಿ. ಅದು ಏನು ತೊಂದರೆ ಇಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀವಿ.
ಏನ್ ತೊಂದರೆ ಇಲ್ಲ. ಓಕೆ ಓಕೆ. ಇವೆಲ್ಲ ಸುಮಾರು ಕಡೆ ಎಲ್ಲ ಯೂಸ್ ಮಾಡ್ಕೋಬೋದಲ್ವಾ, ಟ್ರೆಂಡಿಂಗ್ ಇದೆ ಅಲ್ವಾ
ಅಯ್ಯೋ, ಹೆವಿ ಡಿಮ್ಯಾಂಡ್ ಇದೆ ಸರ್. ನಾವೇ ಎಕ್ಸ್ಪೋರ್ಟ್ ಎಲ್ಲ, ಹೌದು ಸರ್, ಎಕ್ಸ್ಪೋರ್ಟ್ ಎಲ್ಲ ಮಾಡ್ತಾ ಇದೀವಿ.
ಮೆಕ್ಯಾನಿಕ್ ಫೀಲ್ಡ್ ಕಡೆಗೆ?
All over India full dispatch ಆಗ್ತಾ ಇದೆ.
ಹಾ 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 ಹಾ
ನಮ್ಮ ಕರ್ನಾಟಕದಲ್ಲಿ ಮತ್ತು local, out of state, export ಎಲ್ಲ ಮಾಡ್ತಾ ಇದೀವಿ.
ಹಾ Okay, ಎಲ್ಲ ಮಾಡ್ತೇವೆ ಅಲ್ವಾ?
ನಮ್ಗೆ ಸಾಕಾಗ್ತಾ ಇಲ್ಲ, ಸಾಕಾಗ್ತಾ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಸಾಕಾಗ್ ಸಾಕಾಗ್ತಾ ಇಲ್ಲ. ಯಾಕಂದ್ರೆ ಯೂಸ್ ಯೂಸ್ ಅಂತರೂ ಇದು ಇದು ಏನು ಊಟ ಇಲ್ಲ, ಫುಡ್ ಇಲ್ಲ, ಇಕ್ಬಿಟ್ಟು ಕೆಟ್ಟೋಗೋಕೆ ಎಷ್ಟು ವರ್ಷ ಬೇಕಾದ್ರೆ ಇಟ್ಕೋಬಹುದು, ಹೋಯ್ತು ಅಷ್ಟೇ.
ಹೌದು ಹೌದೌದು. ಒಂದ್ಸರಿ ವಾಶ್ ಮಾಡೋದು ಹೋಯ್ತು, ಮತ್ತೆ ಇಂಥ ತಯಾರಿಸಿದ ಮೇಲೆ ತಗೊಳ್ಬೇಕಲ್ವಾ?
ಯೂಸ್ ಮಾಡ್ಬಿಟ್ಟು ಥ್ರೋ ಮಾಡೋದು. ಹೌದು ಹೌದು ಸರ್, ಹೌದು ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡ್ತೀವಿ ಸರ್, ಸಪೋರ್ಟ್ ಮಾಡಲ್ಲ ಅಂತ ಇಲ್ಲ ಸರ್.
ಓ, ಈಸಿಯಾಗಿ ಮಾಡ್ಕೋಬಹುದು ಸರ್. ಏನೇ ಇದ್ರು ಸಪೋರ್ಟ್ ಮಾಡಿ ಸರ್, ನಿಮ್ಮ ಹತ್ರ ಬರ್ತಾರೆ ಅವರು. ಹ್ಮ್ ಜನರು ನಮ್ಮನ್ನ ನಂಬಿ ಬರ್ತಾರೆ, ಅವ್ರ ನಂಬಿಕೆನ ಉಳಿಸ್ಕೊಳ್ಳಿ.
ಅದೇ ಸರ್ ಹೇಳ್ತಾ ಇದೀವಿ, ಜನ ಬಂದು ಮಿಷಿನ್ ಅಲ್ಲಿ ಕುತ್ಕೊಂಡು ಅರ್ಧ ಅವರ್ ಒನ್ ಅವರ್ ಕುತ್ಕೊಂಡು ಮಾಡ್ಲಿ, ಆಮೇಲೆ ಇಷ್ಟ ಇದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ತಗೊಳ್ಳೋದು ಬೇಡ.
ಹಾ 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 ವರ್ಕ್ ಅವ್ರು ಮಾಡ್ಲಿ ಅಲ್ವಾ, ಅವ್ರಿಗೆ ಕೊಡ್ತೀರಾ?
ಹೌದು ಹೌದು, ಇಷ್ಟ ಇದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಬೇಡ ಸರ್.
ಓಕೆ. ಹ್ಮ್ ಹ್ಮ್
ಯಾಕಂದ್ರೆ ನಾವು ಸುಮ್ನೆ ಸುಮ್ನೆ ಕಾಲ್ ಮಾಡಿ ಕರೆಯಲ್ಲ.
ಹ್ಮ್ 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 ಈಸಿಯಾಗಿ ಏನಿಲ್ಲ ಸರ್.
ಅವ್ರಿಗೆ ಇಷ್ಟ ಇರ್ಲಿ, ಬಂದು ಕುತ್ಕೊಂಡು ಮಾಡ್ಲಿ, ಆಮೇಲೆ ಬೇಕಾದ್ರೆ ತಗೊಳ್ಳಿ ಇಷ್ಟ ಇದ್ರೆ. ಹೌದು ಸರ್,
ಎಲ್ಲ ಮಷಿನ್ ಆಪರೇಟ್ ಗೀಪ್ರೇಟ್ ಎಲ್ಲ ಟ್ರೈನಿಂಗ್ ಎಲ್ಲ ಕೊಡ್ತೀರಲ್ವಾ?
ಎಲ್ಲ ಟ್ರೈನಿಂಗ್ ಎಲ್ಲ ಕೊಡ್ತೀವಿ ಸರ್. ಹಂಡ್ರೆಡ್ ಪರ್ಸೆಂಟ್ ಟ್ರೈನಿಂಗ್ ಎಲ್ಲ ಕೊಟ್ಟು ಅಗ್ರಿಮೆಂಟ್ ಹಾಕಿನೇ ಕಲ್ಸೋದು, ಹಂಗೆ ಕಲ್ಸೋದಲ್ಲ, ಹಂಡ್ರೆಡ್ ಪರ್ಸೆಂಟ್ ಕಲ್ಸಲ್ಲ ನಾವು.
ಓಕೆ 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 ಸರ್, ತುಂಬಾ ಖುಷಿ ಅನ್ಸಿತ್ತು. ಸೊ ಒಳ್ಳೆ ಒಂದು ಪ್ರತಿಯೊಬ್ಬರಿಗೂ ಉದ್ಯೋಗ ಕೊಡಿ ಅಂತ ಹೇಳ್ತೀನಿ ಸರ್, ಓಕೆನಾ?
ಹೌದು ಸರ್. ಸರ್ ಇನ್ನೊಂದು ಹೇಳಕ್ಕೆ ಮರ್ತ್ಬಿಟ್ಟೆ, ಈ ಮಿಷಿನ್ ತಯಾರು ಮಾಡಿರೋದು ಫುಲ್ ಸೆನ್ಸಾರ್ ಇದೆ, ಹೆವಿ ಸೆನ್ಸಾರ್ ಇದೆ.
ಹಾ ಓಕೆ. ಹ್ಮ್
ಈ ಮಿಷಿನ್ ಬಂದು ನೀವು ಬಂದು ರನ್ನಿಂಗ್ ಅಲ್ಲಿ ಓಪನ್ ಮಾಡಿದ್ರೆ ಫುಲ್ ಕರೆಂಟ್ ಆಟೋಮೆಟಿಕ್ ಸ್ಟಾಪ್ ಆಗ್ಬಿಡುತ್ತೆ.
ಹ್ಮ್ ಫುಲ್ ಕರೆಂಟ್ ಸ್ಟಾಪ್ ಆಗಿಬಿಡುತ್ತೆ, ಏನಿಲ್ಲ ಸೇಫ್ಟಿ.
ಎಲ್ಲ ಸೈಡ್ ಕರೆಂಟ್ ಸೇಫ್ಟಿಗೋಸ್ಕರ.
ಇನ್ನು ಮಕ್ಕಳು ಓಪನ್ ಮಾಡ್ಲಿ, ಯಾರು ಓಪನ್ ಮಾಡ್ಲಿ.
ಹೌದು ಹೌದು, ಯಾಕಂದ್ರೆ ಇಂಡಿಯಾದಲ್ಲಿ ಬಂದು ಸುಮಾರು ಮಿಷಿನ್ ಇದೆ, ಸುಮಾರು ಮಿಷಿನ್ ಅಲ್ಲಿ ಸೆನ್ಸಾರ್ ಇಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಅದು ಏನಾದ್ರು ಥ್ರೆಡ್ ಸೈಡ್ ಅಲ್ಲಿ ಏನಾದ್ರು ಇದ್ರೆ ಕೈ ಬಿಟ್ಬಿಡ್ತಾರೆ, ಆವಾಗ ಬಂದು ಆಕ್ಸಿಡೆಂಟ್ ನಡೆಯುತ್ತೆ.
ಓಕೆ. ಹೌದು.
ಅದಕ್ಕೋಸ್ಕರ ಸೆನ್ಸಾರ್ ಕೊಟ್ಟಿದೀವಿ. ಇದು ಕ್ಲೋಸ್ ಮಾಡಿದ್ರೇನೆ ಮಿಷಿನ್ ಆನ್ ಆಗುತ್ತೆ.
ಓಕೆ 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 ಓಕೆ.
ಡೆಮೋ ತೋರಿಸ್ತೀನಿ ನೋಡಿ ಬೇಕಾದ್ರೆ. ಇವಾಗ ನೋಡಿ ರನ್ನಿಂಗ್ ಅಲ್ಲಿ ಇದೆ, ಬಟ್ಟೆ ಏನ್ ಬಿಟ್ಟಿಲ್ಲ, ಸುಮ್ನೆ ಓಪನ್ ಮಾಡಿದ್ರೆ ಆಫ್ ಆಯ್ತು, ಆಟೋಮೆಟಿಕ್ ಆಫ್ ಆಯ್ತು.
ಹೌದು. ಓಕೆ. ಓ ಆಫ್ ಆಯ್ತು, ಇಷ್ಟು ಸೇಫ್ಟಿ.
ಹೌದು, ತಿರ್ಗಾ ಡೋರ್ ಹಾಕ್ತೀನಿ, ಡೋರ್ ಹಾಕೊಂಡೇ ಮಾಡ್ಬೇಕು, ಆನ್ ಆಯ್ತು ನೋಡಿ.
ಓಹೋ. ಓಕೆ, ಆನ್ ಆಯ್ತಲ್ವಾ? ಮತ್ತೆ ಡೋರ್ ಹಾಕಿದ್ರೆ.
ಹೌದು, ರನ್ನಿಂಗ್ ಆಗ್ತಾ ಇದೆ ನೋಡಿ.
ಓಹೋ, ಗ್ರೇಟ್ ಗ್ರೇಟ್.
ನೀವು ಡೋರ್ ಎತ್ಬಿಟ್ರೆ ಆಫ್ ಆಗುತ್ತೆ, ಡೋರ್ ಹಾಕಿದ್ರೆ ರನ್ನಿಂಗ್ ಆಗುತ್ತೆ.
ಆನ್ ಆಗುತ್ತೆ. ಓಹೋ, ಇಷ್ಟೇ ಅಲ್ವಾ?
ಹೌದು, ಇದು ಹೌದು ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಆಗಿ ಬರುತ್ತೆ ಸರ್ ಈ ಮಿಷಿನ್ ಅಲ್ಲಿ.
ಓಕೆ, ಏನ್ ತೊಂದರೆ ಇಲ್ಲ.
ಹೌದು, ನಮ್ ಕಂಪನಿ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡ್ತೀವಿ, ಬಂದು ತಗೋಬಹುದು.
ಓಕೆ, ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡಿ ಸರ್, ಓಕೆನಾ?
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀವಿ ಸರ್, ಏನ್ ತೊಂದ್ರೆ ಇಲ್ಲ. ಬಂದು ನೋಡ್ಬಿಟ್ಟು ಮಿಷಿನ್ ತಗೊಳ್ಳಿ.
Okay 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 sir, thank you.
Thank you sir.